ಹಾಯ್ ಫ್ರೆಂಡ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನೀವು ಯಾರೆಲ್ಲ YouTube channel create ಮಾಡ್ಕೊಂಡಿರೋ, ಈ ಒಂದು YouTube channel create ಮಾಡ್ಕೊಂಡವರು ನಿಮ್ಮ ಒಂದು ಮೊಬೈಲ್, <clears throat> ನೀವು ಯೂಸ್ ಮಾಡುವಂಥ ಮೊಬೈಲಲ್ಲಿ ನಿಮ್ಮ ಒಂದು ಚಾನಲ್ create ಮಾಡಿರ್ತೀರಲ್ಲ, ಆ ಒಂದು ಮೊಬೈಲ್ನ ಬೇರೆಯವ್ರ ಕೈಯಲ್ಲಿ ಕೊಡಬೇಡಿ ಫ್ರೆಂಡ್. ಯಾರ ಕೈಯಲ್ಲಿ ಕೂಡ ಕೊಡಬೇಡಿ, ನೀವೇ ಸ್ವತಃ ಯೂಸ್ ಮಾಡಿ ನೀವೇ ಇಟ್ಕೊಳ್ಳಿ ಫ್ರೆಂಡ್. ಬೇರೆಯವ್ರ ಕೈಯಲ್ಲಿ ಕೊಟ್ಟಾಗ ಏನಾಗುತ್ತೆ ಗೊತ್ತಾ ಫ್ರೆಂಡ್? <clears throat> ಬೇರೆಯವ್ರ ಕೈಯಲ್ಲಿ ಕೊಟ್ಟಾಗ ನಿಮ್ಮ ಒಂದು ಮೊಬೈಲಲ್ಲಿ ಏನಾದರೂ ಬೇರೆ ಒಂದು ಕೈಯಲ್ಲಿ ಕೊಟ್ಟಾಗ ನಿಮ್ಮ ಒಂದು ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ ಫ್ರೆಂಡ್. ಯಾವ ಟೈಪ್ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಕಂಪ್ಲೀಟಿಗೆ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಈಗ ಯೂಟ್ಯೂಬ್ನಲ್ಲಿ YouTube channel create ಮಾಡಿ ಅಂತ ತಿಳ್ಕೊಳ್ಳಿ ನಿಮ್ಮ ಒಂದು ಮೊಬೈಲಲ್ಲಿ. ಅವಾಗ ಏನು ಮಾಡ್ತೀರಂದರೆ, ಯೂಟ್ಯೂಬ್ನಲ್ಲಿ ರೂಲ್ಸ್ ಇದೆ, ನಿಮ್ಮ ಒಂದು ಮೊಬೈಲಲ್ಲಿ ನಿಮ್ಮ ಒಂದು ವಿಡಿಯೋ ನೀವೇ ನೋಡ್ಕೊಂಗಿಲ್ಲ ಅಂತ ರೂಲ್ಸ್ ಇದೆ, ಆಯಿತಾ ಫ್ರೆಂಡ್? ಅದು ಕೂಡ ನಿಮಗೆ ಗೊತ್ತಿರುತ್ತೆ. ಚಾನಲ್ create ಮಾಡಿರ ಅಂದರೆ ಅದು ಕೂಡ ಆ ಒಂದು ಫಾಲೋ ಮಾಡ್ತೀರ, ಆ ಒಂದು ರೂಲ್ಸ್ ಇದೆ ಫಾಲೋ ಮಾಡ್ತೀರ. ಆದರೆ ನಿಮ್ಮ ಒಂದು ಮೊಬೈಲು ಬೇರೆಯವ್ರ ಕೈಯಲ್ಲಿ ಕೊಟ್ಟಾಗ, ನೀವು ಬೇರೆಯವ್ರ ಕೈಯ ಕೇಳಿ ಕೊಡ್ತೀರಾ, ಅವರು ಯೂಟ್ಯೂಬ್ ನೋಡ್ತಾರೆ. ಯೂಟ್ಯೂಬ್ ನೋಡೋ ಟೈಮ್ನಲ್ಲಿ ನಿಮ್ಮೊಂದು ವಿಡಿಯೋನೂ ಕೂಡ ಓಪನ್ ಮಾಡ್ಕೊಂಡು ನೋಡಿಬಿಟ್ರೆ ಮುಗ್ದೇ ಹೋಯ್ತು ಫ್ರೆಂಡ್. ನೀವು ಕಂಡಿರೋಂಥ ಕನಸು ನುಚ್ಚು ನೂರಾಗುತ್ತೆ. ಹಾಗಾಗಿ ಅವ್ರಿಗೆ ಗೊತ್ತಿರಲ್ಲ, ಬೇರೆಯವ್ರಿಗೆ ಯೂಸ್ ಮಾಡೋರಿಗೆ ನಿಮ್ಮೊಂದು ವಿಡಿಯೋ ನಿಮ್ಮೊಂದು ಮೊಬೈಲಲ್ಲಿ ನೋಡಬಾರ್ದು ಅನ್ನೋದು ಕೂಡ ಗೊತ್ತಿರಲ್ಲ. ಹಾಗಾಗಿ ನಾ ಏನಂತೇಳಿ ಅಂದರೆ, ನೀವೇನಾದರೂ <clears throat> ಬೇರೆ ಕೈಯಲ್ಲಿ ಮೊಬೈಲ್ ಕೊಡ್ತೀರಾ ಅಂದರೆ ಕೊಡಿ, ಇಲ್ಲ ಅಂತಲ್ಲ, ನೀವೇ ಹತ್ತಿರ ಇದ್ದು ಅದು ಏನು ಮಾಡ್ತಾರೋ ನೋಡಿಕೊಂಡು ಇರಿ ಫ್ರೆಂಡ್. ಏನಾದರೂ ನೀವು ಕೊಟ್ಟೆ ಅಥವಾ ನೀವು ಎಲ್ಲಿಗೆ ಹೋದ್ರಿ, ಅವರು ನಿಮ್ಮೊಂದು ವಿಡಿಯೋ ಅಷ್ಟು ನಿಮ್ಮೊಂದು ಮೊಬೈಲಲ್ಲೇ ನೋಡಿಬಿಟ್ರೆ ಮುಗ್ದೇ ಹೋಯಿತು. ನಿಮ್ಮೊಂದು ಚಾನಲ್ ಮಾನಿಟೈಸೇಷನ್ ಡಿಸೇಬಲ್ ಆಗುತ್ತೆ, ಅಥವಾ ಮಾನಿಟೈಸೇಷನ್ ಕೂಡ ಇನ್ನೂ ಆಗಿಲ್ಲ ಅಂದರೆ ಮಾನಿಟೈಸೇಷನ್ ಕೂಡ ಆನ್ ಆಗಲ್ಲ ಫ್ರೆಂಡ್. ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಿಮ್ಮೊಂದು ಮೊಬೈಲ್, ನಿಮ್ಮೊಂದು ಚಾನಲ್ create ಮಾಡ್ಕೊಂಡಿರ ಅಂದರೆ ನಿಮ್ಮ ಒಂದು ಮೊಬೈಲ್ ಭಾರಿ ಹುಷಾರಲ್ಲಿ ಇಟ್ಕೋಬೇಕು ಫ್ರೆಂಡ್. ನೀವೇನಾದರೂ ಯಾಮಾರಿದ್ರೆ ನಿಮ್ಮೊಂದು ಚಾನಲಲ್ಲಿ ಮಾನಿಟೈಸೇಷನ್ ಡಿಸೇಬಲ್ ಆಗುತ್ತೆ ಫ್ರೆಂಡ್. ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ಒಂದು ನಿಮ್ಮೊಂದು ಮೊಬೈಲ್ನ ಬೇರೆಯವ್ರ ಕೈಯಲ್ಲಿ ಕೊಟ್ಟರೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್. ಈ ರೀತಿ ಯಾರೂ ಕೂಡ ದಯವಿಟ್ಟು ನಿಮ್ಮೊಂದು ಫೋನು ಕಾಳಜಿ ಇಟ್ಕೊಂಡು ನೀವೇ ಇಟ್ಕೊಳ್ಳಿ. ಬೇರೆಯವ್ರ ಕೈ ಕೊಟ್ಟಾಗ ಈ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಂದರೆ ನೀವು ಸ್ವತಃ ನೀವೇ ಕೊಟ್ಟು ಅದು ನೀವೇ ಹತ್ರ ಇದ್ದು ಅದು ಮುಗಿದ ಮೇಲೆ ನೀವೇ ಇಸ್ಕೊಳ್ಳಿ ಫ್ರೆಂಡ್. ಈ ರೀತಿ ಮಾಡೋದ್ರೆ ಪ್ರಾಬ್ಲಮ್ ಆಗಲ್ಲ ಫ್ರೆಂಡ್. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅನ್ಸುತ್ತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಷಯ ಬಾ ಫ್ರೆಂಡ್.